ಹಾ.
ಗುರುದೇವ ಮಹೇಶ್ವರ ಗುರವೇ ಸಾಕ್ಷಾತ್ ತಸ್ಮೈ ಶ್ರೀ ಗುರವೇ ನಮಃ.
ಹೌದ್.
ಯಾವ ನಮ್ಮ ಜಗದ್ಗುರು ರೇವಣ ಸಿದ್ದೇಶ್ವರ ಪಾದಾರಗಳಲ್ಲಿ ದೀರ್ಘದಂಡ ಪ್ರಣಾಮಗಳನ್ನ ಸಮರ್ಪಿಸುತ್ತ
ಹೌದಾ ಸಮರ್ಪಿಸುತ್ತ
ಅದೇ ರೇವಣ ಸಿದ್ಧರ ಪ್ರೀತಿಯ ಶಿಷ್ಯನಾಗಿರ್ತಕ್ಕಂಥ
ಅವ್ರ್ಯಾರಿಪ್ಪ?
ನಾಗರ ಮರ ಏರಿ ನಾಡಿನ ಹೊಲಮವನ್ನ ನೋಡಿರ್ತಕ್ಕಂಥ
ಆಹಾ.
ಯಾವ ನಮ್ಮ ಬೀರದೇವರ ಪಾದಕ ಕೂಡ ದೀರ್ಘದಂಡ ಪ್ರಣಾಮಗಳನ್ನ ಸಲ್ಲಿಸುತ್ತ
ಹೌದ್.
ಯಾವ ಗಾರುಡಗಿತ್ತ ಲಿಂಗ ಬೀರ ದೇವರ ಶಿಷ್ಯನಾದಂತವ ಮಾತೃಕಾಲ ಜ್ಞಾನಿ ಮಹಾಲಿಂಗರಾಯನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮನಗಳನ್ನ ಹೇಳುತ್ತ
ಹೌದ್.
ಅದೇ ಮಾಳಿಂಗರಾಯನ ವರವಿನ ಕಂದನಾಗಿರ್ತಕ್ಕಂಥ
ಅವ್ರ್ಯಾರಿಪ್ಪ?
ನೀರ ಮ್ಯಾಗಿನ ಬೆಣ್ಣಿಯನ್ನ ತೆಗೆದ ಗುರವಿಗೆ ಉಣಪಡಿಸಿರ್ತಕ್ಕಂಥ
ಹೌದ್ ಹೌದ್.
ಯಾವ ನಮ್ಮ ಜತ್ತ ತಾಲೂಕಿನ ಉಟಗಿಯ ಗ್ರಾಮದ
ಆಹಾ. ಹೌದ್.
ತಾಯಿ ಶಿವಲಿಂಗಮ್ಮ ತಂದೆ ವೆಂಕಣ್ಣಗೌಡ ಪುಣ್ಯ ದಂಪತಿಗಳ ಉದರದಲ್ಲಿ ಜನ್ಮವನ್ನು ಎತ್ತಿರ್ತಕ್ಕಂಥ
ಜನ್ಮವನ್ನು ಎತ್ತಿರ್ತಕ್ಕಂಥ
ಕಣಗಿಲ ಮಠದ ಕರುತು ಮತ್ತು ಬಿಜ್ಜರಗಿ ಬುಳ್ಳಣ್ಣ ಸಿದ್ಧನ ಸಂಧಿ ಸಂಧಿಗೊಮ್ಮೆ ಕರೆಯುತ್ತ
ಸಂದ ಸಂಧಿಗೊಮ್ಮೆ ಕರೆಯುತ್ತ
ಯಾವ ಪಾವನ ಕ್ಷೇತ್ರವಾಗಿರ್ತಕ್ಕಂಥ
ಹೌದ್.
ಹೊನ್ನವಾಡ ಗ್ರಾಮದಲ್ಲಿ
ಹೌದ.
ಇಂಬಾಗಿ ನೆಲೆಸಿರ್ತಕ್ಕಂಥ
ಹೌದ್.
ನೆಲೆಸಿರ್ತಕ್ಕಂಥ ಹಾ ಬರಬರಿ ನೋಡಿ.
ಹೌದ್.
ಹಾಲಮಡ್ಡಿ ಸಿದ್ಧನ ಪಾದಕ ಕೂಡ ಕೋಟಿ ಕೋಟಿ ನಮನಗಳನ್ನ ಹೇಳುತ್ತ
ಕೋಟಿ ಕೋಟಿ ನಮನಗಳನ್ನ ಹೇಳುತ್ತಾ
ಮ್ಯಾಳಗಳಂತೂ ಯಾವ್ಯಾವ ಅನ್ನೋದು ಎಲ್ಲ ಇನ್ಕ ಸಂದಿನಾಗ ಸ್ವಾಮಿನಿಂಗ್ ಹೇಳ್ಯಾನ.
ಹೌದ್. ಹೌದ.
ಹೊಳ್ಳಿ ನಾವೇ ಹೇಳ್ಕೋತ ಕೂತ್ರ ಮತ್ತ ಬ್ಯಾಸರ ಬರ್ತೈತಿ.
ಬ್ಯಾಸರ ಬಂದೈತ್ರಿ ಈಗ.
ಅದಕ್ಕ ಸ್ವಾಮಿನಿಂಗ್ ಪೂಜಾರಿ ಈ ಕಡೆ ನೋಡಿ ಆ ಕಡೆ ನೋಡ್ಬೇಡ ಇನ್ಕ ಹೇಳಿದಿಲ್ಲ ಈಗ ಅವ್ರ ಲಕ್ಷ ಕೊಡೋದಿಟ್ಟ.
ಹೌದ. ಹೌದ.
ಅದಕ್ಕ ಜ್ಞಾನಿ ಒಂದ ಮಾತಿನೊಳಗ ಏನ ಅತಾನಪ್ಪ ಅಂತ ಕೇಳಿದ್ರ,
ಏನ್ ಹೇಳ್ತಾನ್ರಿಪ್ಪ ಜ್ಞಾನಿ ಒಂದು ಮಾತ?
ಅಶ್ವಿನಿ ಮಳೆಯಾಗಿ ಹರಿದ್ರ ಮಳಿ ಹೋಗಿ,
ಹೌದ.
ಅಶ್ವಿನಿ ಮಳೆಯಾಗಿ ಹರಿದ್ರ ಮಳಿ ಹೋಗಿ ಆಷಾಢಕ್ಕ ಹೊಳೆ ಬಾರದಿದ್ದರೆ ದೇಶಕ್ಕೆ ಲಾಸ ನೋಡ ರಾಮನಾಥ ರಾಮನಾಥ ಅಂತ ಹೇಳ್ಯಾರ ಮಾತು.
ಹೌದ. ಹೌದ್. ಹೌದು ಯಪ್ಪ. ಹಿಂಗಂದ್ರೆ ಏನ್ರಿಪ್ಪ?
ಊಟ ಮಾಡಿ ಕೇಳ್ತಿದ್ಲೆ.
ಹೌದ್.
ಹಿಂಗಂದ್ರೆ ಏನಪ್ಪಾ ಅಂತ ಕೇಳಿದ್ರ,
ಹಾ ಹಾ.
ಹರಿದ್ರ ಮಳಿ
ಗಪ್.
ಅಶ್ವಿನಿ ಮಳಿ ಜರಿ ಆಯ್ತ ತಿಳ್ಕೊ, ಶಿಶುವಿಗೆ ನೀರ್ ಸಿಗಂಗ್ಲತ್ ಹಿರಿಯರ್ ಗಾದಿ ಮಾತಿವು.
ಹಾ ಹೌದ್ರಿಪ್ಪ.
ಹರಿದ್ರ ಮಳೆ ಆಗಿ ಹೊಳೆ ತುಂಬಿ ಬರ್ಲಿಕ್ಕಂದ್ರ ರೈತರಿಗೆ ತುಟ್ಟಿ ಆಗ್ತದಂತ
ಹೌದ್ ಹೌದ ಹೌದ್ ಹೌದ್ರಿಪ್ಪ.
ಅದಕ್ಕೆ ಹೇಳ್ಯಾನ ಜ್ಞಾನಿ. ಅದಕ್ಕೆ ಇನ್ನೊಂದು ಮಾತು ಹೆಂಗ್ ಹೇಳ್ಯಾರಪ್ಪ ಅಂತ ಕೇಳಿದ್ರೆ,
ಏನ್ ಹೇಳ್ಯಾರ್ರಿಪ್ಪ ಇನ್ನೊಂದು ಮಾತ?
ಸುಣ್ಣ ಇಲ್ಲದ ಎಲೆ,
ಹಾ
ಬಣ್ಣ ಇಲ್ಲದ ಮನೆ.
ಹೌದ್.
ಏನತ್ತಾನ?
ಸುಣ್ಣ ಇಲ್ಲದ ಎಲೆ ಬಣ್ಣ ಇಲ್ಲದ ಮನೆ.
ಹೆಣ್ಣಿಲ್ಲದವರ ಬಾಳೆ ಮಣ್ಣಾಗ ಎಣ್ಣೆ ಹೊಯ್ದಂತೆ ಸರ್ವಜ್ಞ.
ಹೌದ್ ಹೌದ.
ಹೆಂಗ ಕೇಳು,
ಹೆಂಗ್ರಿಪ್ಪ?
ಎಲೆ ಬಾಳ ಎಳಿದದ, ಬಾಳ ಚಂದದ, ಬಾಳ ಮಧುರದ, ಮೆತ್ತಗದ.
ಹೌದ.
ಅದಕ್ಕೆ ಸುಣ್ಣ ಹಚ್ಚಲಿಕ್ಕಂದ್ರ ರುಚಿ ಬರುದಿಲ್ಲ ಅಂತ ಹೇಳ್ತಾನವ.
ಎಲೆ ರುಚಿ ಬರುದಿಲ್ಲ.
ಸುಣ್ಣ ಹಚ್ಚೆ ತಿನ್ಬೇಕು ಅದನ್ನ.
ಹೌದ್
ಈಗ ನಮ್ಮ ಬಡಿಗೌಡ್ರು ಒಂದು ಕೋಟಿ ರೂಪಾಯಿ ಕೊಟ್ಟು ಮನಿ ಕಟ್ಟ್ಯಾರಿ, ಹೌದಲ್ಲ?
ಹೌದ್.
ಈ ಮನೆಗೆ ಬಣ್ಣ ಹಚ್ಚಲಿಕ್ಕಂದ್ರ ಮನಿ ಶೋಭೆ ಬರುದಿಲ್ಲ ಅಂತ ಹೇಳ್ತಾರ.
ಏನ್ ಬೇಕ್ರಿಪ್ಪ? ಹೌದ. ಬಣ್ಣ ಹತ್ಲಿಕ್ಕಂದ್ರೆ ಮನೆಗೆ ಶೋಭೆ ಬರುದಿಲ್ಲ.
ನೀ ದಿನ ಹತ್ತು ಸಾವಿರ ರೂಪಾಯಿ ಗಳಿಕೆ ಮಾಡ್ತಿದ್ವಿ ಅಂದ್ರು ಸಹಿತ ಮನಿ ಒಳಗ ನಿನ್ನ ಹೆಂಡತಿ ತಂದಟ್ಟೆಲ್ಲ ಬರ್ಬುಸ್ ಮಾಡಕ್ಕಿದ್ರೆ ನಿನ್ನ ಸಂಸಾರ ಅಲ್ಲ ಅಂತ ಹೇಳ್ತಾರ.
ಹಾ ಹಾ ಹೌದು ಯಪ್ಪ.
ಅದಕ್ಕೆ ಯಾವ ಮಾತ ಎಲ್ಲಿ ಮಾತಾಡಬೇಕು, ಎದಕ್ಕೆ ಒಯ್ದು ಏನ್ ಹಚ್ಚಬೇಕು?
ಎಲ್ಲಿ ಮಾತಾಡಿರ್ಬೇಕಪ್ಪ? ಎದಕ್ ಹಚ್ಬೇಕಾಗೈತೆ ಹೇಳ್ರಿ.
ಅದಕ್ಕ ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಹಿಂಗ ಎಂಬತ್ತ ನಾಲ್ಕು ಲಕ್ಷ ಮಾನವ ಜನ್ಮ ತಿರುಗಾಡಿ ಇದು ಅರಿವಿನ ಜನ್ಮಕ್ಕೆ ಬಂದದ.
ಹೌದ್. ಹಾ ಕೊನೆ ಜನ್ಮ. ಹೌದ್.
ಬಂದದ ನಿಮಗೆಲ್ಲ ಗೊತ್ತದ.
ಬಂದತಿ ಬಂದತ್ರಿಪ್ಪ.
ಇದಕ್ಕೊಂದು ಜ್ಞಾನಿ ಹೆಂಗ ಹೇಳ್ಯಾನಂತ ಕೇಳಿದ್ರೆ,
ಹೆಂಗ ಹೇಳ್ಯಾನ್ರಿಪ್ಪ ಜ್ಞಾನಿ ಮಾತ?
ಕ್ರತ ಮತ್ತು ತ್ರತ ದ್ವಾಪರ ಕಲಿಯುಗ, ನಾಲ್ಕು ಯುಗ ಇವು.
ಹಾ ಹೌದ್.
ನಾಲ್ಕು ಯುಗದೊಳಗ ತಿರುಗಾಡಿದ ಯುಗ ಯಾವ್ದಪ್ಪ ಅಂತ ಕೇಳಿದ್ರೆ
ಯಾವದ್ರಿಪ್ಪ?
ದ್ವಾಪರ ಯುಗ.
ಹೌದ್.
ಇದು ಇಪ್ಪತ್ತೆಂಟನೇದು ದ್ವಾಪರ ಯುಗ. ಇದು ಇಪ್ಪತ್ತೆಂಟು ಸಲ ತಿರಿ ತಿರುಗಿ ಬಂದಿದ್ದು ದ್ವಾಪರ ಯುಗ.
ಹಾ ದ್ವಾಪರ ಯುಗ.
ಯುಗ ಯುಗ ಇದು ಒಂದೇ, ಇಪ್ಪತ್ತೆಂಟು ಸಲ ತಿರುಗಿ ಬಂದಿದ್ದು ದ್ವಾಪರ ಯುಗ.
ಹಾ ಹೌದ್.
ಅದು ಮುಗಿದ ಬಳಿಕ ಈ ಕಲಿಯುಗ.
ಕಲಿಯುಗ
ಕ್ರತಾದೊಳಗೆ ಹೆಂಗ ಸತ್ಯ ಕಾಲದಾಗ ಸತ್ಯ ಯುಗದಾಗ ಹೆಂಗಿತ್ತಪ್ಪ ಅಂತ ಕೇಳಿದ್ರೆ ಮಾನವ ಇಪ್ಪತ್ತೆಂಟು ಮೊಳ ಶರೀರ ಇತ್ತು.
ಹೆಂಗತ್ರಿಪ್ಪ? ಹಾ ಹಾ ಇಪ್ಪತ್ತೆಂಟು ಮೊಳ ಶರೀರ ಇತ್ತು.
ಅವಾಗ ಇಪ್ಪತ್ತೆಂಟು ಮೊಳ ಶರೀರ ಮಾನವನಿಗಿತ್ತು.
ಹೌದ್.
ಅವಾಗ ಋಷಿ ಮುನಿಗಳು, ಸಾಧುರು, ಸಂತರು, ಸತ್ಪುರುಷರು, ಶರಣರು ಬಾಯಿಲೆ ಮಾತು ಮಾತಾಡಿದ್ರಂದ್ರೆ ಹೊಳ್ಳಿ ತಗೋತಿದ್ದಿಲ್ಲ.
ಹಾ ಹೌದ್ ಹೌದ್ರಿಪ್ಪ. ಹಾ
ಸತ್ಯ ಕಾಲ.
ಇಪ್ಪತ್ತೆಂಟು ಮೊಳದ ಮಂದಿ ಮನುಷ್ಯರ.
ಹಾ, ಅವಾಗ ಸತ್ಯ ಕಾಲ.
ಹೌದ್ ಹೌದ್
ಅವಾಗ ಸತ್ಯದಿಂದ ನಡೆಯವರು, ಅವಾಗ ಧರ್ಮದಿಂದ ನಡೆಯವರು.
ಹೌದ್ ಹೌದ್
ಅಧರ್ಮ ಅನ್ನೋದು ಅವ್ರಿಗೆ ಗೊತ್ತಿದ್ದಿದ್ದಿಲ್ಲ.
ಹೌದ್ರಿಪ್ಪ.
ಅವಾಗ ಇಪ್ಪತ್ತೆಂಟು ಮೊಳ ಶರೀರ ಇದ್ದು ಹೊತ್ತಿನಾಗ ಅವರ ಶರೀರ ವರ್ಣ ಯಾವ್ದಿತ್ತಪ್ಪ ಅಂತ ಕೇಳಿದ್ರೆ ಬಂಗಾರ ವರ್ಣ ಶರೀರ.
ಹಾ ಯಾವದಿತ್ರಿಪ್ಪ? ಹೌದು ಯಪ್ಪ.
ಅವಾಗ ಇದು ಯಾವಾಗ?
ಹೌದ್. ಇಪ್ಪತ್ ಹೌದಾ?
ಕ್ರತಾಯುಗದಾಗಿದು. ಕ್ರತಾಯುಗದ ಮುಗಿದ ಇಂದ ತ್ರತಾದಾಗ ಬತ್ತು.
ಹಾ.
ಕ್ರತ ತ್ರಿತ, ತ್ರಿತಾದಾಗ ಹದಿನಾಲ್ಕು ಮೊಳ ಶರೀರ ಆಯ್ತು.
ಹೌದ್. ಹದಿನಾಲ್ಕು ಮೊಳ ಟಿಪ್.
ಹದಿನಾಲ್ಕು ಮೊಳ ಶರೀರ ಆಯ್ತು. ಅವಾಗ ಮೂರು ಪಟ್ಟು ಸತ್ಯ, ಒಂದು ಪಟ್ಟು ಸುಳ್ಳು ಚಾಲು ಆಯ್ತು.
ಹಾ. ಅವಾಗ ಹದಿನಾಲ್ಕು ಮೊಳ ಶರೀರ ಬಂದಾಗ.
ಹಾ, ಅವಾಗ ಹೆಂಗಾಯ್ತು?
ಹಾ. ಹೆಂಗಾಯ್ತ್ರಿಪ್ಪ?
ಸತ್ಯ ಮೂರು ಪಟ್ಟ, ಸುಳ್ಳು ಒಂದು ಚಾಲು ಆಯ್ತು.
ಹಾ, ಸುಳ್ಳ ಒಂದು ಪಟ್ಟ. ಹೌದ್.
ಅವಾಗ ಶರೀರ ವರ್ಣ ಏನಿತ್ತಪ್ಪ ಅಂತ ಕೇಳಿದ್ರೆ ಅವಾಗ ಚಾಂದಿ ವರ್ಣಿತ್ತು, ಬೆಳ್ಳಿ ವರ್ಣ.
ಏನಿತ್ರಿಪ್ಪ? ಹಾ ಹಾ. ಹೌದ್.
ಮುಂದ ಅವಾಗ ಮುಗಿದ ಬಳಕ ಮುಂದ ದ್ವಾಪಾರಿಯುಗಕ್ಕೆ ಬಂತು.
ಹಾ. ದ್ವಾಪರ ಯುಗದಾಗ ಏನಾಯ್ತ್ರಿಪ್ಪ?
ಅವಾಗ ಹದಿನಾಲ್ಕು ಹೋಗಿ ಹದಿನಾ ಏಳು ಮೊಳ ಶರೀರ ಚಾಲು ಆಯ್ತು.
ಏಳು. ಹೌದಾ?
ಏಳು ಮೊಳ ಶರೀರ ಆದಾಗ ಅವಾಗ ಎರಡು ಪಟ್ಟು ಸತ್ಯ, ಎರಡು ಪಟ್ಟು ಸುಳ್ಳ ಚಾಲು ಆಯ್ತು.
ಹಾ. ಹಾ. ಸುಳ್ಳ. ಹೌದ್. ಏಳು ಮೊಳ ಬಂದಾಗ.
ಹಾ, ಸತ್ಯ ಅನ್ನುವಂಥದ್ದು ಎರಡು ಪಟ್ಟ,
ಹಾ, ಸುಳ್ಳು ಅಂತಿರ್ತಕ್ಕಂಥದ್ದು ಅದು ಎರಡು ಪಟ್ಟ.
ಅದು ಎರಡು ಪಟ್ಟ ಸರಿಸವನಾಯ್ತು.
ಹೌದ್.
ಅವಾಗ ಏಳು ಮೊಳ ಶರೀರಕ್ಕ ವರ್ಣ ಎಂತ ಹೋದಿತ್ತಪ್ಪ ಅಂತ ಕೇಳಿದ್ರ ಅವಾಗ ಹಿತ್ತಾಳಿ ವರ್ಣ,
ಎಂಥದಿತ್ರಿಪ್ಪ ವರ್ಣ? ಹಾ, ಹಿತ್ತಾಳೆ.
ತಾಂಬರ ವರ್ಣ, ತಾಮ್ರ ತಾಮ್ರ ಹಿತ್ತಾಳೆ ಎರಡು ಒಂದೇ.
ಹೌದ್ ಹೌದ್. ಒಂದೇ ಒಂದೇ ರೀ.
ಅದಕ್ಕೆ ಮುಂದೆ ಅದು ಮುಗದ ಕಲಿಯುಗದಾಗ ಈಗ ಎಟ್ಟು ಬಂದದ?
ಹಾ. ಮೂರುವರೆ ಮೊಳ ಬಂದಂಗ ಕಾಣತ್ರಿಪ್ಪ.
ಮೂರುವರೆ ಮೊಳ ಶರೀರ ತಯಾರಾಗ್ಯದ.
ಹಾ, ಇದ್ರಾಗ ಸುಳ್ಳೆಟ್ಟು ಬಂದತ್ರಿಪ್ಪ.
ಇದರ ಸುಳ್ಳು ಇದ್ರಾಗ ಮೂರು ಪಟ್ಟದ, ಸತ್ತಿ ಒಂದು ಪಟ್ಟದ, ಅರ್ಧ ಇಲ್ಲ,
ಹಾ, ಕರೆ ಅರ್ಧ. ಒಂದು ಪಟ್ಟಿಲ್ರಿ, ಅರ್ಧ ಪಟ್ಟ. ಮೂರುವರೆ ಶರೀರದಾಗ.
ಒಂದು ಪಟ್ಟ.
ಹೌದು, ಒಂದು ಪಟ್ಟ.
ಈಗ ಬಣ್ಣ ಯಾವ್ದಪ್ಪ ಅಂತ ಕೇಳಿ ಕೆಬ್ಬಣ ಬಣ್ಣಿಗ.
ಕ್ಯಾಬರ್ಡ್ ಕರೆಕ್ಟ್ ರೀ.
ಅದಕ್ಕ ಇಂಥ ಕಲಿಯುಗದೊಳಗ ಡೊಳ್ಳಿನ ಹಾಡ, ಡೊಳ್ ಭಜನಾಗಳು, ನಾಟಕಗಳು, ಪುರಾಣ ಪ್ರವಚನ ಯಾಕ ನಡೆಸ್ಬೇಕಾಗ್ಯದಪ್ಪ ಅಂತ ಕೇಳಿದ್ರೆ ಆ ಹಿಂದಿಂದ ಸ್ವಲ್ಪ ಹಿಡ್ಕೊಳ್ಳಿ ಹೇಳಿ ಹಂಗ ಬಿಡ್ಲಾಕತ್ಯಾರ.
ಹಾ. ಏನಾಯ್ತ್ರಿಪ್ಪ? ಹೌದ್. ಹೌದ್. ಹೌದ್ರಿಪ್ಪ. ಯಾಕೆ ನಡ್ಸ್ಬೇಕಾಗಿ ನಡ್ಸ್ಬೇಕಾಗಿ ಹೌದ್ ಹೌದು.
ಅದಕ್ಕೆ ಇವತ್ತಿನ ದಿವಸ ಯಾವ ಒಂದ ಮನೆ ವಾಸ್ತು ಶಾಂತಿವಾಗಿ ಆಗಿ ಚಂತನ ಅನ್ನದಾಸೋಗಿಟ್ಟಾರ,
ಹಾ. ಹೌದ್ರಿ. ಹೌದ್, ರಾತ್ರಿ ಜ್ಞಾನದ ಬಿಟ್ಟಾರ.
ಜ್ಞಾನದಾಸೋಗಿಟ್ಟಾರ.
ಹೌದ್.
ಇವತ್ತಿನ ದಿವಸ ಹೆಂಗಪ್ಪ ಅಂತ ಕೇಳಿದ್ರೆ ಒಂದು ಉಟಗಿಯ ಗ್ರಾಮದ ಸೋಮನಿಂಗಂದ ಅಮೋಘ ಸಿದ್ಧನ ಡೊಳ್ಳು ಹಾಡಿನ ಸಂಘ, ಇದೇ ಹೊನವಾಡ ಗ್ರಾಮದ ಮಡ್ಡಿ ಸಿದ್ದೇಶ್ವರ ಇದೊಂದು ಮಾಳಿಂಗರಾಯನ ಸಂತತಿ ಸಂಘ.
ಹೆಂಗ್ರಿಪ್ಪ? ಹೌದ್. ಹೌದ್. ಡೊಳ್ಳಿನ. ಹೌದ್.
ಅದಕ್ಕೆ ಎರಡೂ ಆ ಗುರುನಾಥನ ಸೇವಾ ಆಗಲ ತಿಳ್ಕೊಂಡು ಎರಡು ಹಚ್ಚಾರ.
ಎರಡು ಸಂಘಗಳನ್ನ. ಹೌದ.
ಅದಕ್ಕೆ ಭಾಳ ಮಾತಾಡ್ಕೋತ ಕೂತೀವಿ ಅಂದ್ರೆ ಇರೋರು ನಾಲ್ಕು ಮಂದಿ ಇವ್ರು ಮಕ್ಕೋತಾರ.
ಹೌದ್ ಹೌದು.
ಅದಕ್ಕೆ ಒಂದು ಐದು ನೋಡಿ ಚಾಲ್ ಹಾಡಿ ಪಟ್ನೆ ಬೇಲೂರು ಮೇಳ ಕೊಟ್ಬಿಡ್ರಿ.
ಹೌದ್ರಪ್ಪ.